ಶರತ್ ಕಿಂಗ್ ಮಾಡಕ್ ಕುಂತಾರೆ. ಮಹಾರಾಷ್ಟ್ರದ ಒಬ್ಬ ರೈತ ಕಂಡಿಡ್ದಂಟ್ರಿ ಅದು.
ಏನದು ಫ್ಯೂಚರ್?
ಅದ್ರದ್ದು ಏನಂದರೆ
ಕೀಪಿಂಗ್ ಕ್ವಾಲಿಟಿ ಚೆನ್ನಾಗೈತ್ರಿ, ಒಮ್ಮೆಟಿಗೆ ಸೆಟ್ಟಿಂಗ್ ಆಕೈತಿ, ಒಮ್ಮೆಟಿಗೆ ಹಣ್ಣು ಬರುತ್ತೆ.
ಒಂದೇ ಸೈಜು, ಇದೇನು ತುದಿಗಾಯಿ ಐತಲ್ಲ, ಅಲ್ಲಿ ಒಳಗೇನು ದೊಡ್ಡ ಕಾಯಿ ಐತಲ್ಲ, ಒಂದೇ ಸೈಜ್ ಬರುತ್ತೆ.
ಹ್ಞೂ ಒಮ್ಮೆಟಿಗೆ ಸೆಟ್ಟಿಂಗ್ ಆಕೈತಿ, ಒಮ್ಮೆಟಿಗೆ ಎಲ್ಲ ಸೈಜ್ ಬರುತ್ತೆ, ಒಮ್ಮೆಟಿಗೆ ಮಾರ್ಕೆಟಿಂಗ್ ಮಾಡಿಬಿಡ್ಬೋದು. ಯಾವ್ದಕ್ಕೂ ರೋಗ ಬರಲ್ಲ ನನಗೆ, ಎಲ್ಲ ರೋಗ ಬರುತ್ತೆ. ಏನಪ್ಪ ಸ್ವಲ್ಪ ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ಕೆಡಿಲ ಚೆನ್ನಾಗೈತಿ, ಎ ಬಿ ಸಿ ಐತಿ ಬಂದೈತಿ, ಜೈನ್ ಐತಿ.
ಜೈನು ಮೇಂಟೈನ್ ಮಾಡ್ಲಾರ್ದು ಏನೂ ಬರಲ್ಲ.
ಈಗ ನಾವು ಒಂದು ಅರವತ್ತು ಲಕ್ಷಕ್ಕೆ ಬಂದ್ರೆ ಬಿಡೋಣ ಅನ್ಕೊಂಡಿರಿ. ಈಗ ರೇಟ್ ಚೆನ್ನಾಗೈತ್ರಿ.
ರೇಟ್ ಐತೆ
ಅಂದ್ರೆ ಈಗ ನಾವು ಉಂಡಾ ಗುತ್ತಿಗೆ ಕೊಡೋಣ ಅಂತ ಮಾಡೀವ್ರಿ. ಈಗ ಒಂದೇ ರೇಟ್, ಅವ್ರದ್ದೇ ಹರ್ಕೊಳೋದು, ಅವ್ರದ್ದೇ ಬಾಕ್ಸ್ ಪ್ಯಾಕಿಂಗು, ಅವ್ರದ್ದೇ ಎಲ್ಲ ಇದು, ನಮ್ದೇನಿಲ್ಲ.
ಒಂದೇ ಗುತ್ತಿಗೆನೇ, ನಮ್ದೇನೂ ಇರಲ್ಲ.
ಸೊ ಹಂಗೆ ರೈತರು ಹಂಗೆ ಕೊಡೋದು ಬೆಸ್ಟ್ ಅಥವಾ ತೂಕದ ಲೆಕ್ಕಕ್ಕೆ ಕೊಡೋದು ಬೆಸ್ಟ್?
ಕಾಯಿ ಚೆನ್ನಾಗಿದ್ದು ರೋಗ ಇಲ್ಲ, ಒಂದೇ ಸೈಜ್ ಇತ್ತು, ಕೆ ಜಿ ಲೆಕ್ಕ ಕೊಡೋದು ಚೆನ್ನಾಗ.
ಅವ್ರವ್ರ ಅನುಕೂಲ ರೀ ಈಗ.
ಇಲ್ಲ ನಮ್ಮ ಕಾಯಿ ಒಂದು ದೊಡ್ಡದೈತಿ, ಒಂದು ಸಣ್ಣದೈತಿ, ಒಂದು ನೂರು ಗ್ರಾಮ್ ಐತಿ, ನೂರು ಗ್ರಾಮ್ ಒಳಗೈತಿ, ನಮಗಿಲ್ಲಿ ಅಷ್ಟು ಇದಾಗಲ್ಲ, ಲಾಭ ಆಗಲ್ಲ ಕೊಟ್ಟರೆ ತೆಗೆದು ಬಿಡ್ತಾರೆ ರೀ ಅವ್ರ ವ್ಯಾಪಾರಗಾರರು, ತೆಗೆದು ಬಿಡ್ತಾರೆ ಅದನ್ನು, ಬೇಕಂತಾನೆ ತೆಗಿತಾರೆ. ಹಂಗಾಗಿ ಅದು ಯಾಕೆ ರಿಸ್ಕ್, ಒಂದು ಐದು ಲಕ್ಷ ಎರಡು ಲಕ್ಷ ಕಮ್ಮಿ ಆಗಲಿ, ಉಂಡಿನೇ ಕೊಟ್ಬಿಡೋಣ, ಆರಾಮ್ ಇರೋಣ ಅನ್ನೋ ಅದಕ್ಕೆ ಉಂಡಿ ಕೊಟ್ಬಿಡ್ತಾರೆ.
ಈಗ ನೀವು ಕಾಲೇಜ್ ಓದಿ ಬೇರೆ ಕೆಲಸ ಮಾಡ್ಬೋದಿತ್ತಲ್ಲ, ಯಾಕೆ ಇದಕ್ಕೆ ಬಂದ್ರಿ ಅಂತ ನಂಗೆ ಅದು ಅರ್ಥ ಆಗ್ತಿಲ್ಲ.
ಹ್ಞೂ
ಅಣ್ಣ ತಮ್ಮ ಇಬ್ರು.
ಇಲ್ಲ ಅದೇ ನಾನು ಹೋಗಿದ್ದೆ ಬೆಂಗಳೂರಿಗೆ ಎರಡು ತಿಂಗಳ, ಅಲ್ಲಿ ಏನು ಅನಿಸ್ಲಿಲ್ಲ. ಅದಕ್ಕೆ ಅಪ್ಪ ಅವರು ಅಲ್ಲೇನು ದುಡಿತಿ, ಇಲ್ಲಿ ಬಾ, ಐತಿ ಭಾಳ ಐತಿ ದುಡಿಯೋದು, ಇಲ್ಲಿ ದುಡಿ, ಅಲ್ಲಿ ದುಡಿಯೋದಕ್ಕೆ ಇಲ್ಲಿ ಭಾಳ ದುಡಿತಿ ಅಂತೇಳಿ ವಾಪಸ್ ಕರೆಸ್ರಿ.
ಇವರಿಗೆ ಬೆಂಗಳೂರಾಗ ಈಗ ಹೋಗಿದ್ರು ಜಾಬು, ನಲ್ವತ್ತು ಸಾವಿರ ರೂಪಾಯಿ ಕೊಟ್ಟಿದ್ರು ಬರೀ.
ಹಾಂ
ಅದಕ್ಕೆ ಬ್ಯಾಡ ಬಾಪ, ಇಲ್ಲಿ ಹೊಲ ಭಾಳ ಆಗುತ್ತಲ್ಲ, ಹಂಗಾಗಿ ಬೇಡ, ನಮ್ಮ ದಾಳಂಬ್ರಿ ಚೆನ್ನಾಗಿ ಬಂದೈತಿ, ದಾಳಂಬ್ರಿನೇ ಮಾಡೋಣ ಅಂತಂದು ಕರ್ಕೊಂಬಂದ್ವಿ ನಾವು.
ನಾವು ದಾಳಂಬ್ರಿ ಬೆಳೆದು ಒಳ್ಳೆ ಒಂದು ಐವತ್ತು ಅರವತ್ತು ಲಕ್ಷದ ಮನೆ ಕಟ್ಟಿದ್ವಿ, ಮದುವೆ ಮಾಡ್ಕೊಂಡ್ವಿ, ಒಳ್ಳೆ ಫೈನಾನ್ಷಿಯಲಿ ಚೆನ್ನಾಗಾದ್ವಿ ದಾಳಂಬ್ರಿಲಿಂದ.
ಹಾಂ ದಾಳಂಬ್ರಿಲೇ
ದಾಳಂಬ್ರಿಂದನೇ ಫೈನಾನ್ಷಿಯಲಿ ಚೆನ್ನಾಗಾದ್ವಿ ನಾವು.
ದಾಳಂಬ್ರಿ ಯಾವಾಗಲೂ ಕೈ ಹಿಡಿಯುತ್ತಾ ಅಂತ ನಂಗೆ ಅದೇ ಪ್ರಶ್ನೆ. ಭಾಳ ಜನ ಹೇಳ್ತಾರ.
ಅದು ಆ್ಯಕ್ಚುಲಿ
ಅಲ್ಲ, ಕಷ್ಟಪಟ್ಟರೆ ಫಲ ಬಂದೇ ಬರುತ್ತೆ, ಕಷ್ಟಪಡಬೇಕು. ಒಂದು ಮಗುನ ಆರೈಕೆ ಮಾಡ್ತೀವಲ್ಲ, ಆ ರೀತಿ ಆರೈಕೆ ಮಾಡ್ಕೊಬೇಕು.
ಅಂದರೆ ಡಿಪೆಂಡ್ ಅಪಾನ್
ಯಾಕಂದರೆ ಅದು ಇದು ಬ್ಲೈಟ್ ಬಂದರೆ ಎಲ್ಲ ಹೋಗ್ಬಿಡುತ್ತೆ, ಒಂದೊಂದು ಸಲ ಕೈ ಹಿಡಿಯುತ್ತೆ.
ಹಾಂ,
ವಾತಾವರಣ ನಮಗೆ ಮೇನ್ ಇದು ಕೊಡಬೇಕು, ವಾತಾವರಣ.
ಯಾವ್ದಾರು ಕೈ ಕೊಟ್ಟಿದ್ಯಾ ಬ್ರೋ?
ಏನು ಸರ್?
ನಿಮ್ಗೆ ಯಾವ್ದಾರು ಕೈ ಕೊಟ್ಟಿದ್ಯಾ?
ಹಾಂ ಕೊಟ್ಟಿದೆ, ಒಂದು ವರ್ಷ ಕೈ ಕೊಟ್ಟಿದೆ.
ಏ ಒಂದು ವರ್ಷ ನಮಗೂ ಕೈ ಕೊಟ್ಟಿದೆ, ಒಂದು ವರ್ಷ ಬರೀ ಮೂವತ್ತು ಲಕ್ಷಕ್ಕೆ ಆಯ್ತು ನಮ್ದು ಅವತ್ತು ಆ ವರ್ಷ,
ಪ್ರತಿ ವರ್ಷ ಐವತ್ತೆರಡು ಐವತ್ತೈದು ಲಕ್ಷ ಫಿಕ್ಸ್ ನಿಮ್ಮದು.
ಐವತ್ತೆರಡು ಲಕ್ಷಕ್ಕೆ ಆದ
ಎಷ್ಟು ಎಕರೆಗೆ?
ಇದು ಏಳು ಎಕರೆಗೆ ಈ
ಏಳು ಎಕರೆಗೆ. ಇದು ಒಂದು ಟೂ ಇಯರ್ಸ್ ಬ್ಯಾಕ್ ಸ್ವಲ್ಪ ವಾತಾವರಣ ಇದು, ಅವಾಗಿಂದ ನಮಗೆ ಮಳೆ ಜಾಸ್ತಿ ಆಯ್ತು. ಏಪ್ರಿಲಿಗೆ ಹೊಡೆದಿದ್ವಿ, ಏಪ್ರಿಲ್ ಏಪ್ರಿಲ್ಗೆ ಮಾಡಿದ್ವಲ್ಲ, ಅವಾಗ ಸ್ವಲ್ಪ ಮಳೆ ಜಾಸ್ತಿ ಬಂದಿರೋದ್ರಿಂದ ಫ್ಲವರ್ ಎಲ್ಲ ಡ್ರಾಪ್ ಆಗಿ ಸ್ವಲ್ಪ ಹಣ್ಣು ಕೂಡ ಕಮ್ಮಿ ಸೆಟ್ಟಿಂಗ್ ಆಯಿತು, ಎಲ್ಲ ಬ್ಲೈಟ್ ಬಂದು ಎಲ್ಲ ಹೋತು, ಬರೀ ಮೂವತ್ತು ಲಕ್ಷಕ್ಕೆ ಆಯ್ತು.
ಹಂಗತೆ ಆದಾಗ ಲಾಸ್ ಅಥವಾ ಖರ್ಚಿಗೆ ಅಲ್ಲಿಗೆ ಆಗುತ್ತೆ?
ಏ ಅದು ಏನಪ್ಪ ಅಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಲಾಭ ಆಗಲ್ಲ, ಲಾಸ್ ಏನಾಗಲ್ಲ, ಹೆಚ್ಚಿನ ಪ್ರಮಾಣದಲ್ಲಿ ಲಾಭ ಆಗಲ್ಲ.
ಖರ್ಚಿಗೆ
ಹೆಚ್ಚಿನ ಪ್ರಮಾಣದಲ್ಲಿ ಲಾಭ ಆಗ್ಬೇಕಂತಂದ್ರೆ ಒಳ್ಳೆ ರೇಟ್.
ಅಂದರೆ ಈ ಟೈಪ್ ಒಳ್ಳೆ ಕ್ರಾಪ್ ಹಿಡಿಬೇಕು, ಒಳ್ಳೆ ರೇಟ್ ಸಿಗಬೇಕು, ಹಂಗಾದ್ರೆ ಸ್ವಲ್ಪ ಲಾಭ ಕಾಣ್ತೀವಿ ರೈತರು.
ನಮಗೆ ಒಳ್ಳೆ ರೇಟ್ ಬೇಕು, ಒಳ್ಳೆ ಚೆನ್ನಾಗಿ ಬೇಕು ಅಂದರೆ ಕ್ಯಾಲೆಂಡರ್ ವೀಕ್ಷಣೆ ಮಾಡ್ಕೊಬೇಕು. ಯಾವ ಮಂತ್ ಯಾವ ಹಬ್ಬ ಬರುತ್ತೆ, ಯಾವ ಟೈಮಿಗೆ ನಾವು ಇತ್ರಲ್ಲಿ ಮಾಡ್ಕೋಬೇಕು, ಯಾವ ಟೈಮಿಗೆ ಹಣ್ಣು ಬರುತ್ತೆ. ಆ ದೊಡ್ಡ ಹಬ್ಬಗಳು ಬಂದಾಗ ಆ ಟೈಮಿಗೆ ಬರಂಗೆ ಹಣ್ಣು ಮಾಡ್ಕೊಂಡ್ರೆ ನಮಗೆ ಒಳ್ಳೆ ರೇಟ್ ಸಿಗುತ್ತೆ. ಈಗ ಒಬ್ಬೊಬ್ರು ಹೆಂಗ್ ಬೇಕಂಗೆ ಹೊಡೆದು ಬಿಡ್ತಾರೆ ಇತ್ರೆಲ್ಲ, ಏ ಗಿಡ ಬೆಳೆದು ಹೊಡೆದ್ ಬಿಡ ನಡಿಯಪ್ಪ ಹೊಡಿಸ್ಬಿಡ್ತಾರೆ, ಹಣ್ಣು ಬಂದ್ಬಿಡ್ತಾವೆ. ಅವ್ರು ಬಂದಿರೋ ಟೈಮ್ನಾಗ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಕೆಜಿ. ಯಾಕಂದ್ರೆ ಗುಜರಾತ್ ರಾಜಸ್ಥಾನ ಹಣ್ಣು ಬಂತಂದ್ರೆ ನಮಗೆ ಕರ್ನಾಟಕಕ್ಕೆ ಭಾಳ ಹೊಡೆತ ಬೀಳ್ತೈತೆ.
ಓ, ಇದ್ರಾಗ ಹಿಂಗತೆ ಐತಿ.
ಹಾಂ, ಗುಜರಾತ್ ರಾಜಸ್ಥಾನ್ ಮಾಲ್ ಸ್ಟಾರ್ಟ್ ಆತಂದ್ರೆ ಕರ್ನಾಟಕಕ್ಕೆ ಮಾಲ್ ಹೊಡ್ತಾ ಬೀಳುತ್ತೆ.
ಹ್ಞೂ,
ಅವಾಗ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಕೆಜಿ ಬರೋದು. ಯಾವಾಗ ಅಲ್ಲಿ ಮಾಲ್ ಬಂದಾಗತ್ತೆ ಅವಾಗ ನಮ್ಮ ಕರ್ನಾಟಕದ ಮಾಲ್ ನೂರೈವತ್ತು ರೂಪಾಯಿಗೆ ಜಂಪ್ ಆಗೋದು.
ಈ ರೇಟ್ ಸಿಕ್ಕರೆ ಯಾವ್ರೇಜ್ ಲಾಭ ಆಗುತ್ತಾ ಅನ್ನಂಗಿದ್ರೆ ಎಷ್ಟು ಸಿಗ್ಬೋದು
ನೂರು ರೂಪಾಯಿ ಸಿಕ್ಕರು ಲಾಭ.
ನೂರು ರೂಪಾಯಿ ನೂರ ಹತ್ತು ರೂಪಾಯಿ ಸಿಕ್ಕರೆ ಒಳ್ಳೆ ಲಾಭ ಆಗುತ್ತೆ. ಐವತ್ತು ರೂಪಾಯಿ ಸಿಕ್ಕರೆ ಖರ್ಚು ಖರ್ಚು ಇದಾಗುತ್ತೆ. ಹಾಂ,
ಇಳುವರಿ ಬರ್ಬೇಕು, ಮತ್ತೆ
ಇಳುವರಿ ಬರ್ಬೇಕು.
ಇಳುವರಿ ಬರೋಕೆ ಚೆನ್ನಾಗಿ ಇಳುವರಿ ಬರ್ಬೇಕು.
ಇಳುವರಿ ಬಂದರೆ ಕೈಗೆ ಸಿಗ್ತೈತೆ, ಇಲ್ಲದ್ರಿಲ್ಲ ಗಿಡಕ್ಕೆ.
ಹಾಂ, ಅಲ್ಲ ಈಗಿನ ಅವಾಗ ಇತ್ತು ರೀ, ಅವಾಗ ಅಂದರೆ ಎಣ್ಣೆ ಜಾಸ್ತಿ ಹೊಡಿತಿದ್ದಿಲ್ಲ, ಏನು ಮಾಡ್ತಿದ್ದಿಲ್ಲ, ಮೇಂಟೆನೆನ್ಸ್ ಎಲ್ಲ ಕಮ್ಮಿ ಇತ್ತು. ಅವಾಗೆಲ್ಲ ಮಿಲ್ಚಿಂಗ್ ಪೇಪರ್ ಆಗ್ತಿದ್ದಿಲ್ಲ, ಈಗ ಮ್ಯಾಗ ಇದು ಆಗ್ತಿದ್ದಿಲ್ಲ, ಪದರಿ ಆಗ್ತಿದ್ದಿಲ್ಲ. ಅವಾಗ ಖರ್ಚು ಕಮ್ಮಿ ಇತ್ತು. ಈಗ ಖರ್ಚು ಜಾಸ್ತಿ ಐತಿ. ಮಿನಿಮಮ್ ನೂರು ರೂಪಾಯಿ ಸಿಗ್ಬೇಕು, ಮಿನಿಮಮ್ ನೂರು ರೂಪಾಯಿ ಸಿಗ್ಬೇಕು.
ಹ್ಞೂ ಈಗ ಯಾಕಂದ್ರೆ ರೋಗ ಇದಕ್ಕೆ ಜಾಸ್ತಿ ಆತಂದ್ರೆ ತೋಟಗಳು ಜಾಸ್ತಿ ಅದು. ಈ ರೋಗ ಬರೋದು ಗಾಳಿ ಮುಖಾಂತರ. ಈ ಗಿಡಕ್ಕೆ ರೋಗ ಐತಂದ್ರೆ ಆ ಕಡೆ ಗಿಡಕ್ಕೆ ಹೋಗ್ಬೇಕಂದ್ರೆ ಗಾಳಿ ಬಂದ್ರೆ ಹೋಗತಿ. ಇನ್ನೊಂದು ಮಳೆ, ಈಗ ಬ್ಲೈಟ್ ಚುಕ್ಕಿ ಅಂತ ಗೊತ್ತಾಗುತ್ತಲ್ಲ, ಈ ಎಲೆ ತೆಳಗೆ ಉದುರಿತಂದ್ರೆ ಮಳೆ ಬಂತ ಅಲ್ಲಿಂದ ಅಲ್ಲಿಗೆ ಪಾಸ್ ಆದ್ರೆ ಅಲ್ಲಿಂದ ಎಳ್ಕೊಂಬಿಡುತ್ತೆ ರೋಗ.
ಅತಿ ಹೆಚ್ಚು ಮಳೆ, ಗಾಳಿ
ಸೊ ಮಳಿ ಗಾಳಿ ಇದ್ದತ್ನಾಗನ ರೋಗ ಜಾಸ್ತಿ ಇದಕ್ಕೆ.
ರೋಗ ಜಾಸ್ತಿ ಇದಕ್ಕೆ.
ಜಾಸ್ತಿ.
ಅಂದ್ರೆ ಈಗ ಬ್ಯಾಸಿಗೆಗೆ ಇದಕ್ಕೆ ರೋಗ ಕಡಿಮೆ ಆಗಿದ್ರ,
ಹಾಂ, ಸ್ಪ್ರೇ ಕಮ್ಮಿಂಗ್ ಆಗುತ್ತೆ, ಹ್ಯುಮಿಡಿಟಿ ಜಾಸ್ತಿ ಇರಬಾರ್ದು.
ಅಂದರೆ ಇನ್ನೊಂದು ಇಮ್ಯುನಿಟಿ ಜಾಸ್ತಿ ಇರಬಾರ್ದು. ಇಮ್ಯುನಿಟಿ ಜಾಸ್ತಿ ಇದ್ದರೆ ಇದು ರೋಗ ಭಾರಿ ಸ್ಪ್ರೆಡ್ ಆಗುತ್ತೆ. ಹಾಂ,
ಹಸುರುಗಾಯಿ ಇದ್ದಾಗ ಈ ಥರ ಉಂಬ್ರ ಇರಬಾರ್ದು, ಸೆಕೆ ಸೆಕೆ. ಅವಾಗ ಆಯಿಲ್ ಸ್ಪಾಟ್ ಬಂತ ಬರುತ್ತೆ, ಕ್ಯಾರ್ ರೋಗ ಹೋಗ್ಬಿಡುತ್ತದೆ.
ಬಟ್ ಅದಕ್ಕೆಲ್ಲ ಪರಿಹಾರ
ಮೆಡಿಸನ್ ಇಲ್ಲ, ಹಂಗಾಗಿ ದಾಳಂಬ್ರಿ ರೇಟ್ ಇರೋದು. ಮೆಡಿಸನ್ ಇಲ್ಲ, ಹಂಗಾಗಿ ಈಗ
ಇದು ಬ್ಲೈಟ್ ಏನಂದ್ರೆ ಇದು ಕಂಡಿಡಿದ್ರೆ ಅಂದರೆ ಟಮಾಟಿ ರೇಟ್ ಬಂದಂಗೆ ಬರುತ್ತೆ.
ಟಮಾಟೆ ಐತಲ್ಲ, ಟಮಾಟೆ ರೇಟ್ ಬಂದಂಗೆ ಬರುತ್ತೆ.
ಬ್ಲೈಟಿಗೆ ಒಟ್ಟು ಬ್ಲೈಟಿಗೆ ಇಲ್ಲಿವರೆಗೆ ಆದ್ರೆ ಯಾರು ಮೆಡಿಸಿನ್ ಕಂಡಿಲ್ಲ, ಕಂಟ್ರೋಲ್ ಮಾಡ್ಬೋದು.
ಬ್ಲೈಟಿಗೊಂದು ನಾವು ವಿಲ್ಟ್ ಅಂತ ತೋರಿಸಿದ್ನಲ್ಲ ಅಲ್ಲಿ, ಅದಕ್ಕೊಂದು ಔಷಧ ಕಂಡುಹಿಡಿಯೋಕ್ಕಾಗಿಲ್ಲ ಯಾರಿಗೂ. ಹಂಗಾಗಿ ದಾಳಂಬ್ರಿ ಒಳ್ಳೆ ರೇಟು, ಒಳ್ಳೆ ಚೆನ್ನಾಗ ಕಿಂಗ್ ಇದ್ದಂಗೆ ಅದು.
ರೈತರ ಕೈ ಹಿಡಿತೈತಿ
ರೈತರ ಕೈ ದೊಡ್ಡ ಮ ದೊಡ್ಡ ರೇಟ್, ರೈತರ ಒಳಗೆ ಬೆಳಿಬೇಕಂದ್ರೆ ಇದೆ ದಾಳಿಂಬೆ
ದಾಳಿಂಬೆ
ಇನ್ವೆಸ್ಟ್ಮೆಂಟ್ ಎಕರೆಗೆ ಎರಡರಿಂದ ಎರಡೂವರೆ ಲಕ್ಷ ಬರುತ್ತೆ ನೋಡ್ರಿ. ಫಸ್ಟ್ ಸ್ಟಾರ್ಟಿಂಗ್ ಹಾಕ್ಬೇಕಂದ್ರೆ ಸ್ಟಾರ್ಟಿಂಗಿಂದ ಹತ್ತಿರ ಹೊಡಿ ಟೈಮಿಗೆ ಎರಡೂವರೆ ಲಕ್ಷ ಬರುತ್ತೆ ಎಕರೆಗೆ,
ಬರುತ್ತೆ. ಹ್ಞೂ,
ಒಂದ್ ಎಕರೆಗೆ.
ಒಂದು ಎಕರೆಗೆ
ಒಂದು ಎಕರೆಗೆ
ಸೊ ಈಗ ನಿಮ್ಮದು ಒಂದು ಏಳು ಎಕರೆ ಅಂದ್ರೆ ಒಂದು ಇಪ್ಪತ್ತು ಲಕ್ಷ ಬರುತ್ತೆ.
ಇಪ್ಪತ್ತು ಲಕ್ಷ ಬರುತ್ತೆ. ಹಾಂ, ಅದೊಂದು ಹದಿನಾರು ಹದಿನೇಳು ಲಕ್ಷ ಬರುತ್ತೆ. ಒಳ್ಳೆ ಅಣತಿಗೆ ಒಂದು ಇಪ್ಪತ್ತು ಲಕ್ಷ ಬರುತ್ತೆ.
ಒಳ್ಳೆ ಒಂದು
ಹಾಂ, ಅಲ್ಲಲ್ಲ ಎಲ್ಲ ಇದು ಹಣ್ಣು ತಕೊಂಬೇಕಂದ್ರೆ ಒಂದು ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಖರ್ಚು ಬರುತ್ತೆ. ಫಿನಿಶಿಂಗು ಬಂತು, ಡ್ರಿಪ್ಪರ್ ಬಂತು, ಎಲ್ಲ ಬಂತು,
ಇದು ಬೆಲ್ಲ ಪದರಿ
ಖರ್ಚ ಇಪ್ಪತ್ತು ಲಕ್ಷ ಆಗ್ಬಿಡುತ್ತೆ.
ಖರ್ಚು ಇಪ್ಪತ್ತು ಲಕ್ಷ ಆಗುತ್ತೆ. ಆಮೇಲೆ ನಾವು ಒಳ್ಳೆ ಗಿಡಕ್ಕೆ ಅವಾಗ ಫಸ್ಟ್ ಸ್ಟಾರ್ಟಿಂಗ್ ಒಂದು ಹತ್ತು ಕೆ ಜಿ ಸಿಗುತ್ತೆ. ಹತ್ತು ಕೆ ಜಿ ಅಂದ್ರೆ ಒಂದು ಮೂರುವರೆ ಸಾವಿರ ಆಗಿ ಬಂದರೆ ಹತ್ತು ಕೆ ಜಿ ಬಂದ್ರೂ ಮೂವತ್ತೈದು ಕೆ ಇದು ಟನ್ ಟನ್ ಬಂತಂದರೆ ಅವರೇಜ್ ನೂರು ರೂಪಾಯಿ ಸಿಕ್ಕರೆ ಮೂವತ್ತೈದು ಲಕ್ಷ.
ಟನ್.
ಒಂದು ಖರ್ಚು ಒಂದು ಇಪ್ಪತ್ತು ಲಕ್ಷ ತೆಗೆದ್ರೆ ಹದಿನೈದು ಲಕ್ಷ ಲಾಭ ಆಗುತ್ತೆ. ಫಸ್ಟು ಇತ್ರೆಲ್ಲ ಹೊಡೆದಿಂದ ಅವಾಗ ಏನಂದರೆ ತ್ರಿಪ್ಸ್ ಐತೇನಿಲ್ಲ, ಏನೇನು ತ್ರಿಪ್ಸ್
ಫಸ್ಟ್ ರೋಗ ಅದೇ.
ಹ್ಞೂ
ಫಸ್ಟ್ ತ್ರಿಪ್ಸ್ ಫಸ್ಟಿಗೆ ಹೂವು ಬರೋದು ತ್ರಿಪ್ಸ್ ಬರುತ್ತೆ. ಆಮೇಲೆ ಹೂವು ಆಗಲೇ ಹೂವಿಗೆ ಏನೇನು ಪ ನಾವು ಪೋಷಕಾಂಶಗಳನ್ನು ಕೊಡ್ಬೇಕು ಅನ್ನೋದು ಅದು ಚೆನ್ನಾಗಿ ಗೊತ್ತಿರಬೇಕು. ಹೂವನ್ನ ಹೆಂಗೆಂಗ ಚೆನ್ನಾಗಿ ನೋಡ್ಕೊಂತೀವಿ ನಾವು ಅಷ್ಟು ನಮಗೆ ಈಗ ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ಇದು ಒಳ್ಳೆ ಶೈನಿಂಗ್ ಬರುತ್ತೆ ಮಾಲ್.
ಓಕೆ
ನಮ್ಮ ಭಾಗದಾಗ ಜೇನುಹುಳ ಕಡಿಮೆ ಸ್ವಲ್ಪ. ನಾವು ಜೇನುಹುಳ ಬರೋಕ್ಕಾಗಿ ಮಜ್ಜಿಗೆ, ಲವಂಗ, ಮಸಾಲೆ ಸಾಮಾನುಗಳು ಹಾಕಿ ಸ್ಪ್ರೇ ಮಾಡ್ತೀವಿ.
ಓಕೆ, ಅಂದ್ರೆ ಜೇನುಹುಳ ಬರ್ತಾವ.
ಜೇನುಹುಳ ಆಟೋಮೆಟಿಕ್ಕಾಗಿ ಬರ್ತಾವೆ.
ಅಲ್ಲ, ಬೆಲ್ಲ ಬೆಲ್ಲ ಮ ಇದು ಮಸಾಲೆ ಚಕ್ಕೆ ಬರುತ್ತಲ್ಲ, ಚಕ್ಕೆ ಅದನ್ನು ಸಣ್ಣ ಪುಡಿ ಮಾಡಬೇಕು.
ಬೆಲ್ಲ, ಚಕ್ಕೆ ಮಸಾಲ,
ಮತ್ತು ಹಾಲು, ಹಾಲಾದ್ರೂ ಮಾಡ್ಬೋದು, ಮಜ್ಜಿಗೆ ಆದ್ರೂ ಮಾಡ್ಬೋದು. ಹಾಲು, ಲವಂಗ, ಬೆಲ್ಲ ಒಳ್ಳೆ ಅದು ಸ್ಪ್ರೇ ಮಾಡಿಸ್ಬಿಟ್ರೆ ಸುತ್ತೋರ್ದ ಆ ಸ್ಮೆಲ್ಲಿಗೆ ಅಟ್ರಾಕ್ಟ್ ಆಗಿ ಬಂದ್ಬಿಡ್ತಾವೆ.
ಮಜ್ಜಿಗೆ, ಒಟ್ಟು ಸ್ಮೆಲ್ ಬರ್ಬೇಕು.
ಜೇನುಹುಳ ಯಾಕೆ ಬೇಕು?
ಜೇನುಹುಳ ಈ ಕ್ರಾಸಿಂಗ್ ಬೇಕೇ ಬೇಕ್ರಿ ಇದಕ್ಕೆ.
ಪಾಲಿನೇಷನ್
ಹೂವು ಹಣ್ಣು
ಪಾಲಿನೇಷನ್
ಪಾಲಿನೇಷನ್
ಆಗ್ಬೇಕಂದ್ರೆ ಫಸ್ಟ್ ಗಂಡು ಹುಳ್ದಾಗ ಹೋಗಿ ಬರುತ್ತಲ್ಲ, ಗಂಡು ಹುಳ್ದಾಗ ಹೋಗಿ ಬಂದಿದ್ದು ಹೆಣ್ಣು ಹುಳಕ್ಕೆ ಬಂದರೆ ಕ್ರಾಸಿಂಗ್ ಆದಾಗ ಅವಾಗ ಹಣ್ಣು ಕಟ್ತದ, ಅಲ್ಲಿವರೆಗೆ ಹಣ್ಣು ಆಗಲ್ಲ ಅದು.
ಹತ್ತು ದಿನ ಕಟ್ಟೋದು ಐದು ದಿನದ ಕಟ್ಟಿಬಿಡು.
ಹೌದ್ರಿ?
ಹಾಂ, ಆ ಪಾಲಿನೇಷನ್ ಬೇಕಂದ್ರೆ ಇದು ಬೇಕೇ ಬೇಕು ಜೇನುಹುಳ.
ಓಕೆ, ಪಾಲಿನೇಷನ್ ಆಗ್ಬೇಕಂದ್ರೆ ಜೇನುಹುಳ.
ಗಾಳಿ ಮುಖಾಂತರ ಪಾಲಿನೇಷನ್ ಆಗೋದು ಬೇರೆ ಆಗುತ್ತೆ, ಅಲ್ಲಿಂದ ಇಲ್ಲಿಗೆ ಸುಂಕು ಬಡಿಯೋದು ಬೇರೆ ಆಗುತ್ತೆ. ಇದೇನು ತಂದು ಇಲ್ಲಿ ಕೊಡ್ತೈತಲ್ಲ, ಹತ್ತು ದಿನಕ್ಕೆ ಸೆಟ್ ಆಗೋದು ಐದು ದಿನಕ್ಕೆ ಸೆಟ್ ಆಗುತ್ತೆ,
ಓಕೆ, ಗಾಳಿ ಮುಖಾಂತರ ಆಗೋದು ಅಷ್ಟು ಬೇಗ ಸೆಟ್ ಆಗುತ್ತೆ.
ಅಷ್ಟು ಪೌಡ್ರ್ ಹೋಗಲ್ಲ.
ಬಟ್ ಈಗ ದಾಳಿಂಬೆಗೆ ಜಾಸ್ತಿ ನಾವು ಸ್ಪ್ರೇ ಮಾಡ್ತೀವಿ, ಅದು ಮಾಡೋದ್ರಿಂದ ಜೇನುಹುಳ ಬರಲ್ಲ.
ಅದೇ ಅದೇ ಬರಲ್ಲ ಅಂದರೆ ನಾವು ಯಾವ್ದು ಹೊಡಿಬೇಕು ಯಾವ್ದು ಹೊಡಿಬಾರ್ದು ಅಂತ ಚೆನ್ನಾಗಿ ಗೊತ್ತಿರ್ಬೇಕು. ಒಂದೊಂದು ರೈತರಿಗೆ ಗೊತ್ತಿರಲ್ಲ, ಹಾಗಾಗಿ ಹೊಡೆದು ಬಿಡ್ತಾರೆ. ಜೇನುಹುಳ ಬರೋದಿಲ್ಲ ಆ ಟೈಮ್ನಾಗ, ಬಂದಿದ್ದು ಕೂಡ ಹೋಗ್ಬಿಡ್ತಾವು.
ಯಾವ್ದು ಹೊಡಿಬೇಕು ಜೇನುಹುಳ ಜಾಸ್ತಿ?
ಜೇನುಹುಳ ಅದೇ ಹೇಳಿ ಹೇಳಿದಿವಲ್ಲ, ಮಾಮೂಲಾಗಿ ಬಂದೇ ಬರ್ತಾವು. ಹಂಗೆ ನಾವು ಸ್ಪ್ರೇ ಮಾಡೋದ್ರಿಂದ ಒಂದೊಂದು ಬರಲ್ಲ. ಬರಲ್ಲ ಟೈಮಿಗೆ ಆ ಟೈಮಿಗೆ ಹೊಡೆದ್ರೆ ಒಳ್ಳೆ ಚೆನ್ನಾಗಿ ಸೆಟ್ಟಿಂಗ್ ಆಗುತ್ತೆ ಹಣ್ಣು. ಹ್ಞೂ
ನಮಗೆ ಜೇನುಹುಳ ಬಂದಾಗ ಇನ್ಸೆಕ್ಟಿಸೈಡು ಫಂಗಿಸೈಡ್ಗಳು ನಾವು ಹೊಡೆಯಲ್ಲ, ಜ ಜೇನುಹುಳ ಹೋಗ್ಬಿಡ್ತಾವೆ.
ಓಕೆ, ಹೂ ಇದ್ದಾಗ ಹೊಡೆಯಂಗಿಲ್ಲ ಅಂತ.
ಹೂ ಇದ್ದಾಗ ನಾವು ಅವನ್ನ ಸ್ವಲ್ಪ ಜೇನುಹುಳ ಪಾಲಿನೇಷನ್ ಮಾಡೋ ತನಕ ನಾವು ಇನ್ಸೆಕ್ಟಿಸೈಡು ಫಂಗಿಸೈಡ್ ಹೊಡ್ಕೊಳಲ್ಲ. ಸ್ವಲ್ಪ ಪಾಲಿನೇಷನ್ ಆದ್ಮೇಲೆ ನಾವು ಸ್ಟಾರ್ಟ್ ಮಾಡ್ಕೊಂತೀವಿ ಇನ್ಸೆಕ್ಟಿಸೈಡ್. ಇಲ್ಲಿದ್ರೆ ಹುಳ ಸಾತ್ ಬಿಡ್ತಾವೆ ಪಾಪ ಅವು, ಜೇನುಹುಳ ಸಾಯ್ತವೆ.
ಓಕೆ, ಜೇನುಹುಳ ಸಾಯಿ. ಸೊ ಅವು ಇನ್ನೊಂದ್ಸರಿ ನೆಕ್ಸ್ಟ್ ನಿಮ್ಮ ತೋಟದ ಕಡೆ ತಲೆನೇ ಹಾಕಲ್ಲ.
ಹಾಂ, ತಿರುಗಿಲ್ಲ.
ಹೌದು, ಹಾಕಲ್ಲ. ಹಂಗಾಗಿ
ಈಗ ನಾವೆಲ್ಲ ಸ್ಪ್ರೇ ಜಾಸ್ತಿ ಮಾಡಿದ್ವಿ, ಇದೇ ಗಿಡದಾಗೆ ಗೂಡು ಕಟ್ಟಿತ್ತು ಅವಾಗ.
ಓಕೆ,
ಈಗಿಲ್ಲ, ಜೇನುಹುಳನೇ ಇಲ್ಲ ಈಗ.
ಈಗ ಇನ್ನೊಂದು
ಇದ್ರ ನೋಡ್ರಿ ಒಂದು ನೂರ ಇಪ್ಪತ್ತು ಕಾಯಿ ಐತಿ ಇದ್ರಾಗ. ಆರಾಮ್ ಒಂದು ಹದಿನೆಂಟರಿಂದ ಒಂದು ಇಪ್ಪತ್ತು ಕೆ ಜಿ ಆರಾಮ್ ಬರುತ್ತೆ ಇದ್ರಾಗ.
ಈ
ಇದ್ರಾಗ.
ಈ ಮಳೆ ಈ ಈ ಮಳೆಗಾಲದಾಗ ಏನು ಪ್ರಾಬ್ಲಮ್ ಅಂದ್ರೆ ಹಣ್ಣು ಈಗ ಬಂದಿರ್ತೈತಲ್ಲ ಈ ಹಣ್ಣು ಈ ಥರ ಬಂದ್ಬಿಡುತ್ತೆ, ಲೈಟ್ ಅಪ್ ಅಂತ, ಸರ್ಕಸ್ ಪರಸ್ ಅಂತ.
ಹಾಂ, ಬ್ಲೈಟ್ ಅಪ್ ಅದು.
ಓಕೆ, ಇದು ವೇಸ್ಟಿಗೆ ಇದೆ ಹಣ್ಣು,
ಹಾಂ, ವೇಸ್ಟ್ ಇದು.
ಇದು ಹ್ಞೂ ಇದು ವೇಸ್ಟ್, ಇದು ಡ್ಯಾಮೇಜಿಗೆ ಹಾಕ್ಬಿಡ್ತಾರೆ ಅವ್ರು.
ತಗನಲ್ಲ ಇದನ್ನ.
ಕಮ್ಮಿ ರೇಟ್, ಐವತ್ತು ಅರವತ್ತು ರೂಪಾಯಿ ತಗೊಂತಾರೆ, ಡ್ಯಾಮೇಜ್ ತಗೊಂಬಿಡ್ತಾರೆ.
ಓಕೆ, ಒಳಗೆ ಹಣ್ಣು ಚೆನ್ನಾಗಿರುತ್ತೆ.
ಹಾಂ, ಒಳಗೆಲ್ಲ ಚೆನ್ನಾಗಿರುತ್ತೆ.
ಒಳಗೆ ಹಣ್ಣು ಸ್ವಲ್ಪ ಚೆನ್ನಾಗಿರುತ್ತೆ.
ಈಗ ಇದೆಲ್ಲ ಒಣಗಿದೆ, ಅವ್ರು ಬಾಕ್ಸಿಗೆ ಹಾಕಲ್ಲ, ಯಾಕಂದರೆ ಬಾಕ್ಸಲ್ಲಿ ಹಾಕಿದರೆ ಪ್ಯಾಕ್ ಆಗಿರುತ್ತಲ್ಲ ಬಾಕ್ಸು, ಟೈಟಾಗಿ ಹೊಡೆದ್ಬಿಡುತ್ತೆ ಅಂತೇಳಿ ರಸ ಎಳೀತದೆ ಅಂತ ಹೇಳಕ್ಕಲ್ಲ ಅವರು.
ಹಾಂ, ಎಲ್ಲ ಬೇರೆ ಹಣ್ಣನ್ನು ತಗೊಳ್ಳೋದು.
ಹ್ಞೂ ಈಗ ಮುಳ್ಳು ನೋಡ್ರಿ, ಈಗ ಈಗ ಸ್ಕ್ರ್ಯಾಚ್ ಆಗೈತಲ್ಲ, ಇದು ಫಸ್ಟ್ ಕ್ವಾಲಿಟಿಗೆ ಹಾಕಲ್ಲ.
ಹ್ಞೂ,
ಮತ್ತೆ ಇದು ಕಟ್ಟಿಗೆ ಬಡ್ದು ಬಡ್ದು ಗಾಳಿಗೆ ಅದು ಒಂಥರ ಸ್ಕಿನ್ ಇದಾಗೈತೆ, ಡ್ಯಾಮೇಜ್ ಡ್ಯಾಮೇಜ್ ಏನಿಲ್ಲ, ಎಸ್ ಬಿಗೆ ಹಾಕ್ತಾರೆ.
ಡ್ಯಾಮೇಜು.
ಫಸ್ಟ್ ಕ್ಲಾಸ್ ಹಣ್ಣು ಮತ್ತಿದು ಏನು ಮ್ಯಾಗ ಒಂದೇ ಕೆದರಿ ಕೆದರಿ ಕಲರ್ ಬರಲ್ಲ ಅದು.
ಬಟ್ ಈಗ ಹಂಗೆ
ದಾಳಂಬ್ರಿ ಅಂತೀವಲ್ಲ, ಅದ ಇದು ಟ್ರಿಪ್ಸ್, ಇದು ಇದು ಇರಬಾರ್ದು ಅವ್ರು ತಗೊಳೋರಿಗೆ.
ಅದು ಇರಂಗಿಲ್ಲ.
ಅವ್ರಿಗೆ ಹೆಂಗಿರ್ಬೇಕಂದ್ರೆ ಒಳ್ಳೆ ಹುಡುಗಿ ಮೇಕಪ್ ಆಗಿರ್ತಾಳಲ್ಲ ಹಂಗಿರ್ಬೇಕು ಅವ್ರಿಗೆ.
ಹಾಂ,
ಒಂದು ಗುಳ್ಳಿರಬಾರ್ದು, ಒಂದು ಇದು ಇರಬಾರ್ದು, ಹಂಗೆ ಅವ್ರಿಗೆ ಒಳ್ಳೆ ಹಣ್ಣು ಬೇಕಂದರೆ ಅದು ಎಕ್ಸ್ಪೋರ್ಟ್ ಆಗುತ್ತೆ.
ಹ್ಞೂ, ಎಲ್ಲಿಗೆ ಹೋಗುತ್ತೆ ಬ್ರದರ್ ಅಂತ ಹಣ್ಣು? ಎಲ್ಲಿ ಹೋಗುತ್ತದೆ? ಬೇರೆ ದೇಶ.
ಇವೆಲ್ಲ ನಮ್ಮ ಕರ್ನಾಟಕಕ್ಕಿರುತ್ತೆ, ಚೆನ್ನೈ ಇದಕ್ಕೆ ಹೋಗುತ್ತೆ.
ಹಾಂ,
ನಿಮ್ಗೆ ಒಳ್ಳೆ ಎಕ್ಸ್ಪೋರ್ಟ್ ಆಗೋ ಹಣ್ಣು ಅಂದರೆ ಒಳ್ಳೆ ಟಾಪ್ ಶೈನಿಂಗ್ ಇರಬೇಕು, ಸೈಜ್ ಇರಬೇಕು, ಹಂಗಂದರೆ ಎಕ್ಸ್ಪೋರ್ಟ್ ಆಗುತ್ತೆ.
ಹ್ಞೂ, ಅಂದರೆ ಎಷ್ಟು ಎಕ್ಸ್ಪರ್ಟ್ ಕ್ವಾಲಿಟಿ ಅಂತಂದ್ರೆ ಎಷ್ಟು gram?
Five hundred gram, four hundred to five hundred.
Five hundred gram ಅದು ಮಾತ್ರ ಎಕ್ಸ್ಪೋರ್ಟು.
ಹಾಂ, ಇಲ್ಲಿ ಕಮ್ಮಿ ಕಾಸ್ಟ್ಲಿ ಅಂತ
ಅದನ್ನ ಇಲ್ಲಿ ಯಾರು ತಗೊಳಲ್ವಾ? ಕಾಸ್ಟ್ಲಿ ಇರುತ್ತಂತ.
ತಗೊಂತಾರೆ ಕಮ್ಮಿ, ತಗೊಂತಾರ ಕಮ್ಮಿ.
ತಗೊಳಲ್ಲ.
ಓಕೆ,
ಹಾಂ,
ಅದು rate three hundred four hundred rupees per K G.
Per K G.
Right
ನಾವು ಇಲ್ಲಿ ಈಗ ರೇಟು ಇನ್ನೂರು ರೂಪಾಯಿ ಐತೆ.
ಹಾಂ,
ಈಗ ಇನ್ನೂರು ರೂಪಾಯಿ ನಾವು ಇಲ್ಲಿ ಕೊಟ್ಟಿವಿ ಅಂದರೆ ಅದು ಬೆಂಗಳೂರಿಗೆ ಹೋಗೋತ್ತಿಗೆ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಅಲ್ಲಿ ಆ್ಯಕ್ಷನ್ ಹಾಕಿ ಮಾಡೋದ್ರಾಗ ಅಲ್ಲಿ ಹೋಗೋದ್ರಿಗೆ ಮಾರೋರಿಗೆ ಹೋಗೋರಿಗೆ ಮುನ್ನೂರು ರೂಪಾಯಿ ಹೋಗುತ್ತೆ. ಅವ್ರು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಲಾಭ ಇಟ್ಟು ಮಾಡ್ತಾರೆ. ಮುನ್ನೂರ ಇಪ್ಪತ್ತು ಮುನ್ನೂರ ಐವತ್ತು ಹಿಂಗೆ ಮಾಡ್ತಾರೆ. ಅದು ಮುನ್ನೂರ ಇಪ್ಪತ್ತು ಮುನ್ನೂರ ಐವತ್ತು ಕೊಟ್ಟು ಯಾರು ತಗೊಂತಾರೆ ಈಗ ಈಗ ಈಗೆಲ್ಲ ಮಾಲ್ನ್ಯಾಗ ಹೋಗುತ್ತೆ ರೀ.
ಇಲ್ಲಿ ಎಲ್ಲ ಈ ಇದು ಬೀದೆಗಿಟ್ಟು ಮಾಡ್ತಾರಲ್ಲ, ಅವ್ರು ತಗೊಳಲ್ಲ ಯಾರು.
ಓಕೆ
ಹಂಗಾಗಿ ಅದೆಲ್ಲ ಎಕ್ಸ್ಪೋರ್ಟ್ ಆಗಿಬಿಡುತ್ತೆ.
ಎಕ್ಸ್ಪೋರ್ಟ್ ನಾವು ಮಾಡ್ಬೋದು. ಎಕ್ಸ್ಪೋರ್ಟು ನಾವು ಮಾಡ್ಬೇಕಂದ್ರೆ ಒಳ್ಳೆ ಇನ್ಸೆಕ್ಟಿಸೈಡ್ ಹೊಡಿಬಾರ್ದು, ಅದಕ್ಕೆ ಸ್ಪ್ರೇ ಜಾಸ್ತಿ ಇರಬಾರ್ದು. ಒಂದು ಬಾಕ್ಸ್ ಹಣ್ಣು ಹರ್ದು ಲ್ಯಾಬಿಗೆ ಕಳಿಸ್ತಾರೆ ಅದನ್ನು.
ಓಕೆ.
ರೈತರಿಂದ ಮೂರು ಸಾವಿರ ರೂಪಾಯಿ ತಗೋತಾರೆ ಟೆಸ್ಟಿಗೆ, ಲ್ಯಾಬ್ ಟೆಸ್ಟಿಗೆ. ಲ್ಯಾಬ್ ಟೆಸ್ಟಿಗೆ ತಗೊಂಡೋಗಿ ಚೆಕ್ ಮಾಡ್ತಾರೆ ಹಣ್ಣಿನ ಕ್ವಾಲಿಟಿ, ಕ್ವಾಂಟಿಟಿ, ಸ್ಪ್ರೇ ಎಷ್ಟಾಗೈತೆ, ಇನ್ಸೆಕ್ಟಿಸೈಡ್ ಐತೆ ಇಲ್ಲ. ಅಲ್ಲಿ ಪಾಸ್ ಆದರೆ ನಮ್ಮ ತೋಟ ಎಕ್ಸ್ಪೋರ್ಟ್ ಆಗುತ್ತೆ, ಇಲ್ಲಾಂದ್ರೆ ಇಲ್ಲ.
ಓ, ಇಲ್ಲಾಂದ್ರೆ ಇಲ್ಲ. ಅಂದ್ರೆ ನೀವು ಜಾಸ್ತಿ ಸ್ಪ್ರೇ ಮಾಡಿ
ಎಕ್ಸ್ಪೋರ್ಟ್ ಅಂದ್ರೆ ಅದು
ಅಂದರೆ ಜಾಸ್ತಿ ಕೆಮಿಕಲ್ ಹೊಡಿಬಾರ್ದು.
ಓ, ಜಾಸ್ತಿ ಸ್ಪ್ರೇ ಮಾಡಿದ್ರೆ ಅದ್ರ ಹೋಗಲ್ಲ ಆಗಿದ್ರೆ ಎಕ್ಸ್ಪೋರ್ಟ್ ಆಗಲ್ಲ.
ಇನ್ಸೆಕ್ಟಿಸೈಡ್. ಹ್ಞೂ ಹ್ಞೂ
ಇಲ್ಲಿಲ್ಲ, ಫಸ್ಟು ಒಂದು ಹತ್ತು ಹಣ್ಣು ತಗೊಂಡೋಗಿ ಟೆಸ್ಟ್ ಮಾಡ್ತಾರೆ, ಇದು ನಮಗೆ ತಗೊಂಡು ಹೋಗ್ಬೋದಾ ಇಲ್ಲ ಅಂತಂದು.
ಮೂರು ಸಾವಿರ ರೂಪಾಯಿ ಒಂದು ಬಾಕ್ಸ್, ಹತ್ತು ಕೆ ಜಿ ಬಾಕ್ಸ್ ಟೆಸ್ಟ್ ಮಾಡೋಕೆ.
ಓ, ಅಂದ್ರೆ ಈ ತೋಟದಲ್ಲಿ ಎಷ್ಟು ಬಾಕ್ಸ್ ಇರ್ತವೆ? ಎಲ್ಲ ಬಾಕ್ಸ್
ಇಲ್ಲ ಇಲ್ಲ ಇಲ್ಲ
ಇಲ್ಲ ಇಲ್ಲ, ಎರಡು ಬಾಕ್ಸ್ ಎಲ್ಲ ಒಂದು ಅಲ್ಲೊಂದು ಇಲ್ಲೊಂದು, ಈ ಮೂಲಿ ಒಂದು, ಆ ಮೂಲಿ ಒಂದು, ನಡಕ್ಕೊಂದು ಕೆ ಜಿ ಹರ್ಕೊಂಡು ಹೋಗ್ತಾರೆ. ತಗೊಂಡೋಗಿ ಲ್ಯಾಬ್ ಟೆಸ್ಟ್ ಮಾಡಿಸ್ತಾರೆ.
ಟೆಸ್ಟ್ ಮಾಡ್ತಾರೆ.
ಅಲ್ಲಿ ಪಾಸ್ ಆತಂದರೆ ಗುಡ್ ಅಂತೇಳಿ ಅವಾಗ ಎಕ್ಸ್ಪೋರ್ಟ್ ಮಾಡ್ತಾರೆ.
ಗುಡ್.
ಈಗ ಯಾರು ಕೊಡಲ್ರಿ ನಮ್ಮ ಸೈಡ್, ಯಾವ ಎಕ್ಸ್ಪೋರ್ಟ್ ಯಾರು ಮಾಡಲ್ಲ.
ಈಗ ಅದರ್ ಕಂಟ್ರೀಸ್ ಎಲ್ಲ
ಇಲ್ಲಿ ಇಲ್ಲಿ ಇಲ್ಲೇ ನಮ್ಮ ಲೋಕಲ್ ಮಾರಾಟ ಮಾರ್ಕೆಟಲ್ಲಿ ಬೆಂಗಳೂರಲ್ಲಿ, ಚೆನ್ನೈ, ಕೊಯಮತ್ತೂರು ಅಲ್ಲೇ ಚೆನ್ನಾಗಿ ರೇಟ್ ಸಿಗ್ತಿದೆ. ಹಾಗಾಗಿ ಅಲ್ಲಿ ಅಲ್ಲಿಗೆ ತಗೊಂಡು ಹೋಗ್ಬಿಡ್ತಾರೆ ಎಲ್ಲರೂ.
ಎಕ್ಸ್ಪೋರ್ಟ್ ಬೇಕಂದರೆ ಸೈಜ್ ಬೇಕು, colour, shining, maintenance, quality, quantity.
Okay.
ಹಂಗಾಗಿ ಫೋರ್ ಹಂಡ್ರೆಡ್ ಕೆ ಜಿ ಆಗ್ತಿದೆ.
ಇಲ್ಲೇ ಐತೆ ನೋಡ್ರಿ, ಆ ಟೈಪ್ ಇರ್ಬೇಕು ಒಳ್ಳೆ ಹಣ್ಣು.
ಇಲ್ಲಿ ಐತೆ ನೋಡ್ರಿ, ಎಕ್ಸ್ಪೋರ್ಟ್ ಆಗ್ಬೇಕಂದ್ರೆ ಆ ಟೈಪ್ ಇರಬೇಕು.
ಓಹೋ, ಈ ಹಣ್ಣು
ಆ ಹಣ್ಣು
ಹ್ಞೂ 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 ರೀ.
ಇದು ಎಕ್ಸ್ಪರ್ಟ್ ಕ್ವಾಲಿಟಿ ಹಣ್ಣು ಇದು.
ಎಕ್ಸ್ಪೋರ್ಟ್ ಕ್ವಾಲಿಟಿ ಹಣ್ಣು ಆ ಟೈಪ್ ಕಲರ್ ಬರಬೇಕು, ಆ ಟೈಪ್ ಸೈಜ್ ಬರಬೇಕು. ಇದು ಇನ್ನೂ ಟೈಮ್ ಐತಿ, ಭಾಳ ಐತಿ ಟೈಮು. ನಾವು ಮತ್ತೆ ರೇಟ್ ಇರೋದಕ್ಕೆ ಕೊಟ್ಬಿಡೋಣ, ಟೈಮ್ ಆಗತೈತಿ.
ಓಕೆ,
ಈ ಸಿಕ್ಸ್ ಮಂತ್ಸ್ ಕಂಪ್ಲೀಟ್ ಆಗಿ ಮ್ಯಾಗ ಟೆನ್ ಡೇಸ್ ಆಗೈತಿ ಈಗ. ಹಂಗಾಗಿ ಕೊಟ್ಬಿಟ್ರೆ ಈ ಮಳೆ ಒಂದು ಐತಾ, ಈ ಈ ರೋಗ ಬರಕ್ಕೆ, ಸರ್ಕಸ್ ಪೋರಸ್ಸು, ಕೊಳೆ ರೋಗ, ಕಾಯಿ ಉದ್ರಕತ್ಬಿಟ್ಟವೆಲ್ಲ, ತುಂಬ ಕೊಳೆ ರೋಗ.
ಹೌದು
ಹಂಗಾಗಿ ಕೊಡೋಣ ಅಂತ ಇದು ಮಾಡಿದ್ವಿ.
ಇಲ್ಲಿ ನೋಡ್ರಿ, ಇಲ್ಲಿ ಯಾವ ಟೈಪ್ ಹಣ್ಣು ಐತೆಲ್ಲ, ಒಳ್ಳೆ ಶೈನಿಂಗ್ ಎಲ್ಲ ಐತಿ. ಈ ಸಲ ಸ್ವಲ್ಪ ಸೈಜ್ ಕಮ್ಮಿ ರೀ ಎಲ್ಲರೂ ಬಂದಿರೋದು.
ಹೌದಲ್ಲ.
ಎಲ್ಲ ಕಡೆಗೆ ಸೈಜ್ ಕಮ್ಮಿ,
ಬಟ್ ಒಂದು ಗಿಡಕ್ಕೆ ಎಷ್ಟು ಕಾಯಿ ಬಿಡ್ತೀರಿ ಬ್ರದರ್ ನೀವು ಯೂಶಲಿ?
ಹಂಗೆ ಒಂದು ನೂರು ನೂರ ಇಪ್ಪತ್ತು ಬಿಡ್ತೀವಿ ರೀ, ಒಂದು ನೂರು ನೂರ ಇಪ್ಪತ್ತು ಒಳ್ಳೆ.
ನೂರು ನೂರ ಇಪ್ಪತ್ತು ಆ್ಯಾವ್ರೇಜ್.
ಈ ಸಲ ಯಾಕೋ ಸೈಜ್ ಕಮ್ಮಿ ಆಯ್ತು,
ಜಾಸ್ತಿ ಆದ್ರೆ ಸೈಜ್ ಬರಲ್ಲ, ಸೈಜ್ ಬರಲ್ಲ.
ಬರಲ್ಲಲ್ಲ,
ಸೈಜ್ ಬರಲ್ಲ ಜಾಸ್ತಿ. ಓವರ್ಲೋಡ್ ಆತಂದ್ರೆ ಗಿಡ ಟ್ರೆಸ್ ಆಗಿಬಿಡ್ತೈತಿ
ಇದು ಈ ಥರ ಸ್ಟ್ರೆಸ್ ಆಗಿ ಇದಾಗಿಬಿಡುತ್ತೆ. ಇವೆಲ್ಲ ತುದಿಗಾಯಿ ಇಷ್ಟೇ ಲಾಸ್ಟ್. ಏನು ಈಗ ಬಡ್ಡಿ ಕುಂತೈತಲ್ಲ, ಈ ಕಾಯಿ ಸೈಜ್ ಬರ್ತಾವೆ. ಈ ತುಂಬ ಐತಲ್ಲ, ಇಲ್ಲಿಗೆ ಬಂದರೆ ಹಣ್ಣು ಬಂದೈತೆ ಅಂತಾರೆ. ತುಂಬ ಮುಚ್ಕೊಬೇಕು ಹಿಂಗೆ. ಇಲ್ಲಿಗೆ ಬಂದರೆ ಹಣ್ಣು ಬಂದೈತೆ, ಇನ್ನೂ ಇದು ಬರುತ್ತೆ ಹಣ್ಣು.
ಇದು ಸೈಜ್ ಆಗುತ್ತೆ ಇದು
ಅದ್ರ ಟೈಮ್ ಮುಗ್ದೋತಿದೆ ಈಗ. ಇಲ್ಲಿವರೆಗೆ ಬರ್ಬೇಕಿತ್ತು ಆ್ಯಕ್ಚುಲಿ. ಅದು ಜಸ್ಟ್ ಎಜುಕೇಷನ್ ಪರ್ಪಸ್ ಅಂತ ಮನೆಗೆ ಓದಿಸ್ತಾರಲ್ಲ, ಓದ್ಬೇಕಷ್ಟೇ,
ಅದ್ರ ಪರ್ಪಸ್.
ಅಷ್ಟೇ
ನಾಲೆಡ್ಜ್ ಪರ್ಪಸ್ ಅಷ್ಟೇ.
ಏನು ಓದಿರ ಅಂದ್ರೆ ಹೇಳ್ಕನಕ.
ಅಷ್ಟೇ.
ಇಲ್ಲ ಏನಿಲ್ಲ ಎಜುಕೇಷನಲ್ಲಿ ಸುಮ್ಮನೆ ಹಾಕಬೇಕು. ಜಮೀನು ಇತ್ತಂದ್ರೆ ಏನಾದ್ರು ಮಾಡ್ಬೋದು. ಎಜುಕೇಷನ್ನಾಗ ಎಲ್ಲ ಬಿಸ್ನೆಸ್, ಎಜುಕೇಷನ್ ಒಳ್ಳೆ ಬಿಸ್ನೆಸ್ ಮಾಡ್ಕೊಂಬಿಟ್ಟಾರ ಎಜುಕೇಷನ್.
ಯಾಕೆ ಹಿಂಗಂತೀರಿ ನೀವು ಒಳ್ಳೆ ಎಜುಕೇಟೆಡ್ ಆಗಿ?
ಇಲ್ಲ, ನಾವು ನೋಡಿದ್ದೀವಿ ಕಾಲೇಜ್ಗಳೆಲ್ಲ ಡೊನೇಷನ್ನು, ಫೀಸು, ಹ್ಞೂ ಲಕ್ಷ ಲಕ್ಷ.
ಲಕ್ಷ ಲಕ್ಷ ಈ ಲಕ್ಷ ಲಕ್ಷ
ಅವಾಗ ಹೆಂಗಿತ್ತು ಶಿಕ್ಷಣ?
ಸರ್ಕಾರಿ ಶಾಲೆ.
ಕೊಟ್ಟು ಹೋದರೆ ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಸಂಬಳಕ್ಕೆ ಇದು ಮಾಡಿ.
ಹಾಂ, ಅದು ಶಿಕ್ಷಣ. ಇಲ್ಲಿ ನಾವೇ ದುಡ್ಡು ಕೊಟ್ಟು ಓದಬೇಕು, ಅದು ಶಿಕ್ಷಣ ಅನ್ನಲ್ಲ. ಅವ್ರಿಗೂ ಬಿಸ್ನೆಸ್ ಆಗುತ್ತಾ? ಇಲ್ಲಿ ನಾವು ದುಡಿಬೇಕಂತ ಬೆಂಗಳೂರಿಗೆ ಹೋದರೆ ಅಲ್ಲಿ ಪ್ಯಾಕೇಜ್ ಅಷ್ಟೇ ಮೂರು ಲಕ್ಷ ನಾಲ್ಕು ಲಕ್ಷ ಫಸ್ಟ್ ಸ್ಟಾರ್ಟಿಂಗು. ಸಿಗಲ್ಲ, ಈಗೂ ಕೂಡ ಹೋದರೂ ಸಿಗಲ್ಲ. ಹಂಗಾಗಿ ವ್ಯಾಲ್ಯೂ ಇಲ್ಲ ಅಷ್ಟೇ.
ಈಗ ಒಳ್ಳೆ ತಳಿ ಅಂದ್ರೆ ಪ್ರೆಸೆಂಟ್ ಯಾವ್ದು?
ಈಗೆಲ್ಲ ಶರತ್ ಕಿಂಗ್ ಮಾಡಕ್ ಕುಂತಾರೆ.
ಏನು ಅದ್ರ ಫ್ಯೂಚರ್?
ಮಹಾರಾಷ್ಟ್ರದ ಒಬ್ಬ ರೈತ ಕಂಡಿಡ್ದಂಟ್ರಿ ಅದು.
ಹಾಂ,
ಸಹ್ಯಾದ್ರಿ ಫಾರ್ಮ್ದವ್ರು ತಗೊಂಡಾರಿ ಅದನ್ನ, ಪೇಟೆಂಟ್ ತಗೊಂಡಾರ.
ಪೇಟೆಂಟ್ ತಗೊಂಡು ಅದ್ರದ್ದು ಏನಂದರೆ
ಕೀಪಿಂಗ್ ಕ್ವಾಲಿಟಿ ಚೆನ್ನಾಗೈತ್ರಿ, ಒಮ್ಮೆಟಿಗೆ ಸೆಟ್ಟಿಂಗ್ ಆಕೈತಿ, ಒಮ್ಮೆಟಿಗೆ ಹಣ್ಣು ಬರುತ್ತೆ.
ಏನಾದ್ರದ್ದು ಮೇನ್ ಅಂದರೆ ಸೈಜು ಒಂದೇ ಸೈಜು. ಇದೇನು ತುದಿಗಾಯಿ ಐತಲ್ಲ, ಅಲ್ಲಿ ಒಳಗೆ ಏನು ದೊಡ್ಡ ಕಾಯಿ ಐತಲ್ಲ, ಅದೇ ಸೈಜ್ ಇಲ್ಲಿರುತ್ತೆ, ಒಂದೇ ಸೈಜ್ ಬರುತ್ತೆ.
ಸೊ ಒಂದೇ ಸೈಜ್ ಬರುತ್ತೆ.
ಒಮ್ಮೆಟಿಗೆ ಸೆಟ್ಟಿಂಗ್ ಆಕೈತಿ, ಒಮ್ಮೆಟಿಗೆ ಎಲ್ಲ ಸೈಜ್ ಬರುತ್ತೆ, ಒಮ್ಮೆಟಿಗೆ ಮಾರ್ಕೆಟಿಂಗ್ ಮಾಡಿಬಿಡ್ಬೋದು.
ಅದು ಅದು ಅದನ್ನು ಭಗವಾನೇ.
ಹೌದ್ರಿ. ಹಾಂ
ಈಗ ಒಂದು ಮದರ್ ಪ್ಲ್ಯಾಂಟ್ನ ಒಳ್ಳೆ ಸೈಜ್ ಬಂದಿರೋ ಹಣ್ಣು ತಗೊಂಡು ಅದ್ರದಾಗ ಎಲ್ಲ ಫೀಚರ್ಸ್ ಕಂಡು ಹಿಡ್ಕೊಂಡು ಅದ್ರದ್ದು ಬೀಜ ತಗೊಂಡು ಅದನ್ನು ಮಾಡ್ಕೊಂಡು ಅದಕ್ಕೊಂದೇ ಸರಿ ಇಟ್ಟಾರೆ. ಅದು ಒಂದು ಸಸಿ ಐವತ್ತು ರೂಪಾಯಿ ಅವ್ರ ಹತ್ರ
ಅವ್ರ ಹತ್ರ ಮಾತ್ರ.
ಹಾಂ
ಮಾತ್ರ. ಇಲ್ಲಿ ಸಿಗುತ್ತೆ. ಇಲ್ಲಿ ಬಾಲ್ಗೊಂಡ ಅವ್ರ ಹತ್ರಲ್ಲ, ಅವ್ರ ಹತ್ರನೂ ಸಿಗುತ್ತೆ.
ಈಗ ಬಿಜಾಪುರ ಬಾಲ್ಗೊಂಡ ಅದ್ರಲ್ರಿ,
ಸಚಿನ್ ಬಾಲ್ಗೋಡ್.
ಸಚಿನ್ ಗೊಂಡ ಅವ್ರ ಹತ್ರನೂ ಸಿಗುತ್ತೆ.
ಸಚಿನ್ ಒಂದು ಬಾಲ್ಗೊಂಡ ಅವ್ರ ಹತ್ರ ಕೂಡ ಸಿಗುತ್ತೆ ರೀ. ಆಗಲ್ಲಿ ಅವರು ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಎಲ್ಲ ಮಾಡ್ಬೇಕಂದ್ರೆ ಅಲ್ಲಿ ಹೋಗಿ ಬಂದ್ವಿ ನಾವು, ಎಲ್ಲ ನೋಡ್ಕೊಂಬಂದ್ವಿ, ಚೆನ್ನಾಗಿ ಮಾಡ್ಯಾರ ಅವರು.
ಚೆನ್ನಾಗಿದೆ ಅವ್ರ ಹತ್ರ, ಒಳ್ಳೆ ಚೆನ್ನಾಗೈತೆ.
ಕ್ಲೋನಿಂಗ್ ಪದ್ಧತಿನ ಮಾಡ್ತಾರೆ.
ಈಗ ರೀಸೆಂಟಾಗಿ ಎರಡು ವರ್ಷ ಆಯ್ತು ಬಂದದು.
ಶರತ್ ಕಿಂಗ್ ಚೆನ್ನಾಗೈತೆ ರೀ.
ಬಟ್ ಅದಕ್ಕೆ ರೋಗಗಳು
ಹಾಂ, ಸೇಮ್
ಎಲ್ಲ ರೀ, ಎಲ್ಲದಕ್ಕೂ ರೋಗ ಇದ್ದಿದ್ದೆ.
ಸೇಮ್
ಏನಪ್ಪ ನಾವು ಮೇಂಟೈನ್ ಮಾಡ್ಬೇಕು, ಯಾವ್ದಕ್ಕೂ ರೋಗ ಬರಲ್ಲ ನನಗೆ, ಎಲ್ಲ ರೋಗ ಬರುತ್ತೆ.
ಅಷ್ಟು
ಏನಪ್ಪ ಸ್ವಲ್ಪ ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ. ಕೆಡಿಲ ಚೆನ್ನಾಗೈತಿ, ಎ ಬಿ ಸಿ ಐತಿ ಬಂದೈತಿ, ಜೈನ್ ಐತಿ, ಎಲ್ಲ ಚೆನ್ನಾಗದಾವು.
ಜೈನು
ರೈತರು ಮೇಂಟೈನ್ ಮಾಡ್ಬೇಕು ಕ್ಲೀನಾಗಿ ಅಷ್ಟೇ.
ಮೇಂಟೆನೆನ್ಸ್ ಮೇಂಟೈನ್ ಮಾಡಲಾರ್ದು ಏನೂ ಬರಲ್ಲ.
ಈಗ ನಾವು ಒಂದು ಅರವತ್ತು ಲಕ್ಷಕ್ಕೆ ಬಂದ್ರೆ ಬಿಡೋಣ ಅನ್ಕೊಂಡಿರಿ. ಈಗ ಅರವತ್ತು ಲಕ್ಷಕ್ಕೆ ಬಂದ್ರೆ ಬಿಡೋಣ ಅಂತ.
ಲಕ್ಷ ಓಕೆ,
ರೇಟ್ ಚೆನ್ನಾಗೈತ್ರಿ.
ರೇಟ್ ಐತೆ
ಅಂದರೆ ಈಗ ನಾವು ಉಂಡಾ ಗುತ್ತಿಗೆ ಕೊಡೋಣ ಅಂತ ಮಾಡೀವಿ ಈಗ.
ಒಂದೇ ರೇಟ್.
ಒಂದು ಗುತ್ತಿಗೆನೇ,
ಒಂದೇ ರೇಟ್, ಅವ್ರದ್ದೇ ಹರ್ಕೊಳೋದು, ಅವ್ರದ್ದೇ ಬಾಕ್ಸ್ ಪ್ಯಾಕಿಂಗು, ಅವ್ರದ್ದೇ ಎಲ್ಲ ಇದು, ನಮ್ದೇನಿಲ್ಲ.
ನಮ್ದೇನೂ ಇರಲ್ಲ.
ಹಾಂ
ಹ್ಞೂ, ಅದು ಗುತ್ತಿಗೆ ಅಂತ
ಅವ್ರು.
ಹಾಂ ಅವ್ರು ಹೆಂಗನ ಮಾಡಲಿ, ಯಾಕೆ ರೇಟನ್ನು ಮಾಡ್ಕೊಂಡು ಅವರೆಲ್ಲ ಕರೆಕ್ಟ್ ಮಾಡ್ಕೊಂತಾರೆ, ಇಲ್ಲ ಅನ್ನಂಗಿಲ್ಲ.
ಅವ್ರಿಗೆ ಹದಿನೈದು ದಿವಸ ಟೈಮ್ ಕೊಟ್ಟು
ಏನಪ್ಪ ಅದು ಕೊಡೋದ್ರಿಂದ ಸ್ವಲ್ಪ ನಮಗೆ ಇದು ಅವ್ರ
ಅನುಕೂಲ ಆಗುತ್ತೆ. ಆಳಿಂದ ಉಳಿತೈತಿ, ಲೇಬರ್ಸ್ ಖರ್ಚು ಉಳಿತೈತಿ.
ಸೊ ಹಂಗೆ ರೈತರು ಹಂಗೆ ಕೊಡೋದು ಬೆಸ್ಟ್ ಅಥವಾ ತೂಕದ ಲೆಕ್ಕ ಕೊಡೋದು ಬೆಸ್ಟ್?
ಕಾಯಿ ಚೆನ್ನಾಗಿದ್ದು ರೋಗ ಇಲ್ಲ, ಒಂದೇ ಸೈಜ್ ಇತ್ತು, ಕೆ ಜಿ ಲೆಕ್ಕ ಕೊಡೋದು ಚೆನ್ನಾಗ.
ಅವ್ರವ್ರ ಅನುಕೂಲ ರೀ. ಈಗ
ಇಲ್ಲ ನಮ್ಮ ಕಾಯಿ ಒಂದು ದೊಡ್ಡದೈತಿ, ಒಂದು ಸಣ್ಣದೈತಿ, ಒಂದು ನೂರು ಗ್ರಾಮ್ ಐತಿ, ನೂರು ಗ್ರಾಮ್ ಒಳಗೈತಿ, ನಮಗೆ ಇಲ್ಲಿ ಅಷ್ಟು ಇದಾಗಲ್ಲ, ಲಾಭ ಆಗಲ್ಲ ಕೊಟ್ಟರೆ ತೆಗೆದು ಬಿಡ್ತಾರೆ ರೀ ಅವ್ರ ವ್ಯಾಪಾರಗಾರರು, ತೆಗೆದು ಬಿಡ್ತಾರೆ, ಅದನ್ನು ಬೇಕಂತಾನೆ ತೆಗಿತಾರೆ. ಹಂಗಾಗಿ ಅದು ಯಾಕೆ ರಿಸ್ಕ್, ಒಂದು ಐದು ಲಕ್ಷ ಎರಡು ಲಕ್ಷ ಕಮ್ಮಿ ಆಗಲಿ, ಉಂಡಿನ ಕೊಟ್ಬಿಡೋಣ, ಆರಾಮ್ ಇರೋಣ ಅನ್ನೋ ಅದಕ್ಕೆ ಉಂಡಿ ಕೊಟ್ಬಿಡ್ತಾರೆ. ಒಬ್ಬೊಬ್ರು ಜೀರೋ ಕಟ್ಟಿಂಗ್ ಕೊಡ್ತಾರೆ, ಅಷ್ಟು ಹಾಕ್ಯಂಬಕ್ ನೂರ ಇಪ್ಪತ್ತೆಂಟು ರೂಪಾಯಿ ಕೆ ಜಿ ಅಂತಾರೆ, ಎಲ್ಲ ಹಾಕ್ಯಂತಾರೆ. ಈಗ ನಾವು ಇಲ್ಲ ಕೆ ಜಿಗಟ್ಟಲೆ ಇಷ್ಟೇ ಕಂಡೀಷನ್ ನೂರೈವತ್ತು ರೂಪಾಯಿ ಅಂತಂದರೆ ಇಂಥವೆಲ್ಲ ತೆಗೆದು ಬಿಡ್ತಾರೆ. ಇಂಥವು ಇದು
ಸೆಲೆಕ್ಷನ್ ಕೊಟ್ಟರೆ ತೆಗಿತಾರೆ ರೀ. ಸೆಲೆಕ್ಷನ್ ಕೊಟ್ಟರೆ ಅವ್ರಿಗೆ ಏನೇನು ಬೇಕೋ, ಯಾವ ಇದು ಮಾರ್ಕೆಟಿಂಗ್ ಚೆನ್ನಾಗಾಗುತ್ತೆ ಅವ್ರು ತಗೊಂಡು ಹೋಗ್ತಾರೆ.
ಕ್ಲೈಮೇಟ್ ಹಿಂಗಿರ್ಬೇಕು ದಾಳಂಬ್ರಿಗೆ ಬೇಕಂದ್ರೆ ಹಿಂಗಿರ್ಬೇಕು ಕ್ಲೈಮೇಟ್.
ಬಿಸಿಲು
ಕ್ಲೈಮೇಟ್ ದಾಳಂಬ್ರಿಗೆ ಬೇಕಂದ್ರೆ ಚೆನ್ನಾಗಿ ಬರ್ಬೇಕು, ಕ್ವಾಲಿಟಿ ಬರ್ಬೇಕು, ಹಿಂಗಿರ್ಬೇಕು.
ಬಿಸಿಲು ಸ್ವಲ್ಪ ಗಾಳಿ ನೀರು ಇರ್ಬೇಕು ರೀ.
ಇದು ಪರ್ಫೆಕ್ಟ್ ಕ್ಲೈಮೇಟ್ ಇದು.
ಇದು ಗಮ್ ಕಟ್ಟಿಬಿಟ್ರೆ ಸ್ವಲ್ಪ ಜಾಸ್ತಿ ರೀ, ಇದು ರೋಗ ಜಾಸ್ತಿ, ಗಮ್ ಕಟ್ಟಬಾರ್ದು, ಆಯಿಲ್ ಸ್ಪಾಟ್ ಜಾಸ್ತಿ ಬರುತ್ತೆ.
ಈಗ ಈಗ ಮಾಡಿರೋರು ಇತ್ರಲ್ಲಿ ಮಾಡಿರೋರು ಪಾಪ ಅರ್ಧಕ್ಕರ್ಧ ಹೊಲ ಕೆಡಿಸ್ಬಿಟ್ರು, ಬ್ಲೈಟ್ ಬಂದ್ಬಿಡ್ತು, ಜಾಸ್ತಿ ಮಳೆಯಾಗಿ ಸ್ವಲ್ಪ ಹೂವು ಎಲ್ಲ ಡ್ರಾಪ್ ಆಗಿಬಿಡ್ತು.
ಅಂದ್ರೆ ಕಾಪ್ ಸೆಟ್ಟಿಂಗ್ ಇಲ್ರಿ. ಒಬ್ಬೊಬ್ರು ಮೂರು ಮೂರು ಸಲ ಮಾಡ್ಯಾರ ಎತ್ತರಲ್ಲ.
ಈಗ ನೂರು ಕಾಯಿ ಕುಂದ್ರೋದು ಐವತ್ತು ಕಾಯಿ ಮೂವತ್ತು ಕಾಯಿ ಕುಂತ್ಬಿಟ್ಟವು, ಲಾಸ್ ಅದೀಗ. ಹಂಗಾಗಿ ಮತ್ತೆ ರೀ ಇದ್ರಲ್ಲಿ ಮಾಡಕತ್ತಾರ. ನಾವು ಜನವರಿಗೆ ಗ್ರಿಪ್ ಸಿಕ್ಕೈತೆ ನಮಗಿದು. ಪ್ರತಿ ವರ್ಷ ಆಗಸ್ಟಿಗೆ ಹೋಗಿದ್ವಿ, ಮೇ ಎಂಡಿಗೆ ಹೊಡಿತಿದ್ವಿ ಇದ್ರಲ್ಲಿ, ದಸರಾ ದೀಪಾವಳಿಗೆ ಬರೋದು. ಅವಾಗ ಸ್ವಲ್ಪ ರೋಗ ಬಂತು ನಮಗೆ, ಬೇಡ ತಡಿ ಒಂದು ನಾಲ್ಕು ತಿಂಗಳು ರೆಸ್ಟ್ ಕೊಟ್ಟು ಜನವರಿಗೆ ಸ್ಟಾರ್ಟ್ ಮಾಡಿದ್ವಿ. ಒಂದು ಮೂರು ವರ್ಷ ಜನವರಿ ಮಾಡಿದರೆ ರೋಗ ಕಮ್ಮಿ, ಇಳುವರಿ ಜಾಸ್ತಿ, ಒಳ್ಳೆ ರೇಟ್ ಸಿಗಕತ್ತು. ನಾವು ಗ್ರಿಪ್ ಸಿಕ್ಕಂಗಿದ್ರೆ ಜನವರಿಯಿಂದನೇ ಮಾಡಕತ್ತೆ. ಸೀದಾ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬರುತ್ತೆ ಹಣ್ಣು, ಒಳ್ಳೆ ರೇಟು. ಶ್ರಾವಣ ರೇಟ್, ಶ್ರಾವಣ ಗುರು ಇರುತ್ತೆ, ಒಳ್ಳೆ ರೇಟ್ ಆಗುತ್ತೆ.
ಈಗ ಆಯ್ತಲ್ಲ, ಇನ್ನೊಂದು ವಾರದಾಗ
ಒಂದು ವಾರ ಶ್ರಾವಣ ರೇಟ್ ಬರುತ್ತೆ, ಅವು ಕೊಟ್ಬಿಡ್ತೀವಿ. ರೈತ ಪ್ಲ್ಯಾನ್ ಮಾಡ್ಕೊಂಡ್ಬಿಟ್ರೆ ರೇಟ್ ಸಿಗುತ್ತೆ, ಇಲ್ಲಾಂದ್ರೆ ಇಲ್ಲ.
ಇಲ್ಲಾಂದ್ರೆ ಇಲ್ಲ.
ಮಾವಿನ ಮಾವಿನ ಸೀಸನ್ ಆಗಿಬಿಟ್ರೆ ರೇಟ್ ಸಿಗಲ್ಲ.
ಮಾವಿನ ಸೀಸನ್ಯಾಗ ಬಿಡ್ಬಾರ್ದು ರೀ ಸ್ವಲ್ಪ.
ಮಾವು ಬಂತಂದ್ರೆ ಎಲ್ಲ ಹಣ್ಣು ರೇಟ್ ಡೌನ್ ಆಗಿಬಿಡುತ್ತೆ. ಅದು ವರ್ಷಕ್ಕೊಂದ್ಸಲ ಅಲ್ಲ ಹಣ್ಣು ಬರೋದು, ಸಿಗಲ್ಲ.
ಮಾವು ಮಾರ್ಕೆಟ್ನಾಗ ಕಿಂಗ್ ಇದ್ದಂಗೆ ರೀ ಅದು.
ವರ್ಷಕ್ಕೊಂದ್ಸಲ ಹಣ್ಣು ಬರೋದು, ಹಂಗಾಗಿ
ವರ್ಷಕ್ಕೊಂದ್ಸಲ ಹಣ್ಣು ಬರುತ್ತಾ, ಎಲ್ಲರೂ ಮಾವಿನ ಹಣ್ಣು ಇಷ್ಟಪಡ್ತಾರೆ. ಬಿಡ್ಕೊಂಬೋದ್ರಿ ಏನಾಗಲ್ಲ, ಅದು ಮಾರ್ಕೆಟಿಂಗ್ ಇದ್ದಂಗೆ ರೀ.
ರೇಟ್ ಕಮ್ಮಿ ಸಿಗುತ್ತೆ.
ಈಗ ಇದು ಜಾಸ್ತಿ ಇಳುವರಿ ಮಾರ್ಕೆಟಿಗೆ ಜಾಸ್ತಿ ತಗೊಂಡು ಹೋದ್ರೆ ರೇಟ್ ಕಮ್ಮಿ ಆಗ್ತದೆ ಅಲ್ಲಿ. ಮಾಲ್ ಇಲ್ಲ ಅಂದ್ರೆ ರೇಟ್ ಜಾಸ್ತಿ ಹಿಂಗೆ ರೀ. ಈಗ ನೋಡ್ರಿ ಮಾರ್ಕೆಟ್ನಾಗ ಮಾಲಿಲ್ಲ, ಹಂಗಾಗಿ ರೇಟ್ ಬಂದೈತಿ ರೀ. ಈಗ ನೂರ ಎಂಬತ್ತು ನೂರ ತೊಂಬತ್ತು ಹಿಂಗೆ ನಡ್ಯಕ್ ಕುಂತೈತ್ರಿ ಇವತ್ತು ಬಜಾರ್.
ಒಳ್ಳೆ ರೇಟ್ ಚೆನ್ನಾಗಿ ರೈತರಿಗೆ ಒಳ್ಳೆ ಚೆನ್ನಾಗಿ ಸಿಗೋದು.
ಈಗ ಮಾರ್ಕೆಟ್ನಾಗ ದಾಳಿಂಬೆ ಇಲ್ಲಲ್ಲ ಬ್ರದರ್?
ಇಲ್ಲ, ಈ ನಮ್ಮ ಏರಿಯಾದಲ್ಲಿ ಕಮ್ಮಿ ಐತಿ.
ಇಲ್ರಿ ಕಮ್ಮಿ ಐತಿ ಐತಿ ಕಮ್ಮಿ ಐತಿ.
ಸ್ನೇಹಿತರೆ ನೋಡಿದ್ರಲ್ಲ, ಇಬ್ರು ಅಣ್ಣ ತಮ್ಮಂದ್ರು. ಸೊ ಇಲ್ಲೊಂದು ಏಳು ಎಕರೆ ದಾಳಂಬ್ರಿ, ಆ ಕಡೆ ಒಂದು ಹದಿನಾರು ಎಕರೆ ಮೆಕ್ಕೆಜೋಳ ಮಾಡ್ತಾ ಇದ್ದಾರೆ. ಒಬ್ರು ಇಂಜಿನಿಯರು, ಒಬ್ರು ನೋಡಿ ಬಿ ಕಾಮ್ ಪದವೀಧರರು.
ಹ್ಞೂ.
ಅಷ್ಟೆಲ್ಲ ಶಿಕ್ಷಣ ಪಡೆದಿದ್ರು ಈಗ ಇವರು ತಮ್ಮದೇ ತೋಟದಲ್ಲಿ ದಾಳಿಂಬೆ ಕೃಷಿ ಮಾಡ್ತಾ ಇದ್ದಾರೆ. ದಾಳಿಂಬೆ ಕೃಷಿ ಮಾಡೋದ್ರ ಜೊತೆಗೆ ಬರೀ ಕೃಷಿ ಮಾಡಿದ್ರಲ್ಲ, ಅದ್ರಲ್ಲಿ ಕೂಡ ಸಕ್ಸಸ್ ಕಂಡಿದ್ದಾರೆ. ನಿಮಗೆ ಏನಾದರೂ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ನಾನು ಪ್ರವೀಣ್ ಬ್ರದರ್ದು ಇಲ್ಲ ಪ್ರಮೋದ್ ಬ್ರದರ್ದು ನಂಬರ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಕಾಲ್ ಮಾಡಿ ಮಾಹಿತಿ ತಿಳ್ಕೊಳ್ಳಿ. ಅವರು ಆ್ಯಕ್ಚುಲಿ ಈ ಥರದಕ್ಕೆ ಪ್ರೋತ್ಸಾಹ ಮಾಡ್ತಾರೆ. ಅಂದರೆ ಯಾರಾದರೂ ರೈತರು ಅಥವಾ ಯಾರಾದರೂ ಯುವಕರು ಹೊಸ್ದಾಗಿ ನಾವು ಕೃಷಿಗೆ ಬರ್ತೀನಿ, ಹೊಸ್ದಾಗಿ ನಾನು ದಾಳಿಂಬೆನೋ ಇಲ್ಲ ಪಪ್ಪಾಯಿನೋ ಈ ಥರದ, ಅಂದರೆ ಇವ್ರಿಗೆ ಗೊತ್ತಿರೋಂಥ ಕೃಷಿ ನೀವು ಮಾಡ್ತಾ ಇದ್ದೀರಿ ಅಂತಂದರೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀವಿ ಬ್ರದರ್. ಯಾಕಂದರೆ ನಮ್ಮ ಥರನೇ ಇನ್ನೂ ನಾಲ್ಕು ಜನ ಮುಂದೆ ಬರಲಿ ಅಂತಂದು ಅವರು ಹೇಳ್ತಾಯಿದ್ರು. ಸೊ ಹಂಗಾಗಿ ನಾನು ನಂಬರ್ ಕೊಟ್ಟಿರ್ತೀನಿ, ನೀವು ಮಾಹಿತಿ ತೊಗೊಳ್ಳಿ, ಅವ್ರಿಗೆ ಫೋನ್ ಮಾಡಿ. ಒಂದು ಚಿಕ್ಕ ವಿಡಿಯೋದಲ್ಲಿ ಎಲ್ಲ ಮಾಹಿತಿಗಳನ್ನ ತರೋಕ್ಕಾಗಲ್ಲ ಅಂತ ನನಗನ್ಸುತ್ತೆ ಸ್ನೇಹಿತರೆ. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ, thank you brother.
Thank you.